ಬರ ಕಿಡ್ಡು
ಏನತ್ತೇನು ಸರ್ಪ್ರೈಸ್ ಇತ್ತು.
ಅಳಾತಿದ್ದಂತಲ ನೀ ಯಾಕೆ ಹೇಳ ಫಸ್ಟ್ ಸರ್ಪ್ರೈಸ್ ಕೊಡ್ತೇನೆ.
Thank you.
Love do. ಇದು ಅಪೇಕ್ಷೆ. ಹ್ಮ್ ನಿಂಗಿಲ್ಲ ಐತೆ, ನಿಂಗಿಲ್ಲ ಐತೆ.
ಹಾ, ನಿಂಗಾದ ನಿಂಗಾದ. ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೇವಿ. ಟೈಮ್ ನೋಡ್ರಿ ಹನ್ನೆರಡುವರೆ ಆತ. ನಮ್ಮ ಸ್ಪರ್ಶಾನ ಬೆಳಿಗ್ಗೆ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದಿದ್ವಿ, ಈಗ ವಾಪಸ್ ಕರಿಯಾಕ ಹೊಂಟೇವಿ. ನಡ್ರಿ ಕರ್ಕೊಂಬರೋಣ ಅಂತ. ನಡ್ರಿ ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣ ಅಂತ.
ನೋಡೋಣಂತ.
Hi, welcome back to my YouTube channel Belagavi Chitte.
Sonu ಇಲ್ಲ ನಿಂಗೆ ಏನ್ ತಂದೇನಿ? ಏನ್ ಹೇಳಿದ?
ಏನದ?
ನಿಮ್ಮ ಮಮ್ಮಿನೂ ನೋಡಿಲ್ಲ ಇನ್ನ ಏನದಂತೆ.
ಏ ಕಿಚನ್ ಬೇಡ ನೋಡ್ತೀನಿ. ಹಾ, ಫಿಶ್ ಅಲ್ಲಪ್ಪ, ಫಿಶ್ ಅದ ತೋರ್ತೀನಿ ತಡಿ. ವಾವ್,
ಟ್ಯಾನ್ ಟ್ಯಾನ್.
ಅಲ್ಲ, ಅದು.
ಏನದ?
ಹ್ಮ್ ತಿನ್ನು.
ಫಿಶ್ ಅದ. ಹಾ, ತಿನ್ ಫಿಶ್
ಹೆಂಗೆ ಚನು? Colour colour, wow,
ತಿನ್ನ
dark chocolatey donut.
ಹ್ಮ್ ಲಾಸ್ಟ್
ತಿನ್ನ.
ಹ್ಮ್ ಬೆಕ್ಕಾಗೈತೆ ನೋಡು. ಹೆಂಗೈತಿ?
ಮತ್ತ ತಿಂದೆ.
ತಿನ್ನು. ಹ್ಮ್
ತಿನ್ನಂಗಿಲ್ಲ ಅಕ್ಕಿಗಿಂತ ಅದು ಏನು ಸೇರಂಗಿಲ್ಲ.
ನಂಗೆ ಗುರ್ತಿತ್ತು.
ನೋಡ್ರಿ ಇವ್ ನೋಡ್ರಿ ಇವ್ರಿಗೆ ಬೈಕೆ ಬಂದೈತಿ, ದೋಸೆ ತಿನ್ಬೇಕಂತ ಹೇಳಿ ಅದಕ್ಕ ದೋಸೆ ಸೆಂಟರ್ಗೆ ಬಂದೇವಿ. ಬರ್ರಿ ದೋಸೆ ತಿನ್ನೋಣಂತ.
ನೋಡ್ರಿ ಇಲ್ಲಿ ಸ್ವೀಟ್ ಕಾರ್ನ್ ಕೊಟ್ಟಾರ ಅಂತ ತಿಳ್ಕೊಬೇಡ್ರಿ. ಅಲ್ಲಿ ಸ್ವೀಟ್ ಕಾರ್ನ್ ತೊಗೊಂಬನ್ನಿ ಸ್ಪರ್ಶಾಗ, ಆಕೆ ಸ್ವೀಟ್ ಕಾರ್ನ್ ತಿಂತಾಳ.
ಇದೇನೋ ಚೀಸಿ ಮೈಸೂರ್ ದೋಸೆ ಅಂತ ಮಸಾಲ, ನೋಡೋಣ ಟ್ರೈ ಮಾಡಿ.
ಮೈಸೂರ್ ಮಸಾಲ ಹೆಂಗೈತ್ ನೋಡವ. ಬಾಜು ಸಾತ ಹೊರಗೆ ಬಂದು ತಿಂದಿದ್ದೇ ಇಲ್ಲ. ಮಸ್ತ್ ಐತಪ್ಪಿ.
ಹ್ಮ್
ಹೆಂಗೈತಿ? ಅದ್ರಾಗ ಏನ್ ಕ್ಯಾಪ್ ಕೆಂಪ್ ಬೀಟ್ರೂಟ್ ಹಾಕ್ಯಾರ ಏನ್ ಹಾಕ್ಯಾರ ಗೊತ್ತಿಲ್ಲ. ಚೀಸ್ ಐತಿ.
ಹ್ಮ್ ರೈಟ್.
ಫಸ್ಟ್ ತಿಂದು ಎಂಜಾಯ್ ಮಾಡೋಣ. ಏನ್ರಿ ಶ್ವೇತಾ, ಏನೇನ್ ಶಾಪಿಂಗ್ ಮಾಡತ್ರಿ?
ಈಗ ಇದಕ್ ಬಂದೇವಿ ವಿಶಾಲ್ ಮಾರ್ಟಿಗೆ.
ಹೊಸಾದಾಗೈತೆ ಅಂದ್ಕೂಡ್ಲೆ.
ಇವು ಮ್ಯಾಟ ನೈಂಟಿ ನೈನ್ ರುಪೀಸ್ ಅದಾವ, ಸಸ್ತಾ ಅದಾವ, ಅದಕ್ಕ ತಗೊಳತೇನಿ ಎರಡ್ ಮ್ಯಾಟ್.
ಹಾ,
ಅಪ್ಪಿ ನೋಡ್ರಿ ಇಲ್ಲಿ,
ಮತ್ತೇನ್ ತಗೊಂಡ್ರಿ? ಓಕೆ.
ಇದು ಅಪೇಕ್ಷಾ ಆಕಾಂಕ್ಷಾಗ ಪ್ಯಾಡ್ ತಗೊಂಡ್ವಿ.
ಹಾ ಹಾ
ಫಿಫ್ಟಿ ನೈನ್ ಎರಡು ಅದಾವ,
ಇಲ್ಲ, fifty nine rupees each.
Each fifty nine.
ಹಾ
ಅದಕ್ಕೆ ಇವನ್ ತಗೊಂಡ್ವಿ ಅವ್ರಿಗೆ.
ಹ್ಮ್
ನೋಡೋಣ ಮತ್ತೆ ಶಾಪಿಂಗ್ ಮಾಡೋಣ.
ಓಕೆ. ಮಾರ್ಟ ಹೊಸದ ಇದು ವಿಶಾಲ್ ಮೆಗಾ ಮಾರ್ಟ ಹೊಸದೈತೆ ಅಂದ್ಕೂಡ್ಲೆ ಫುಲ್ ಗದ್ಲ ಐತಿ.
ಹ್ಮ್
ಸೊ ಅಲ್ಲಿ ಕ್ಯಾಶ್ ಕೌಂಟರ್ ಗಿಜಿ ಗಿಜಿ ಅನ್ನೋದೈತಿ. ನಾವು ನಮ್ಮ ಎರಡು ಲೈನ್ ಇದನ್ನ ತಗೊಂಡ್ವಿ. ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿ, ಸರ್ ಎರಡು ಐಟಮ್ ಅದಾವ ಲಗುನ ಕೊಡ್ರಿ ಅಂತೇಳಿ. ಹ್ಞೂ ಅಂದ್ರೆ ತಗೊಂಡೇವಿ. ಈಗ ನಡ್ರಿ ಮನೆ ಕಡೆ ಹೋಗೋಣ ಅಂತ.
ಬರ್ರಿ ಲಘು ಲಘು.
ಬಾಯ್
ಸ್ಪರ್ಶ ಅಲ್ಲೇ ಕುಂದಿರ್ತೇನ್, ಬರ್ತೀಯ?
ಬರ್ತೀನಿ ಮಮ್ಮ. ಏನ್ ಮಾಡತ್ತೀರಿ ನೀವು?
ಲವ್ you ಬಂಗಾರಿ. ತಗೋರಿ ಅದನ್ನ, ಇದನ್ನ ಮ್ಯಾಟ್.
ಬಂದರಿ.
ಏ ಅದ ಬೀಳ್ತೈತಿ, ಅದ ಬೀಳ್ತೈತಿ. ಓ ನೋಡಕ್ಕೆ
ಇದು.
ಅಪೇಕ್ಷೆ.
ಕರೇನು?
ಹ್ಮ್ ನಿಂಗಿಲ್ಲ ಐತೆ, ನಿಂಗಿಲ್ಲ ಐತಿ.
ಹಾ, ನಿಂಗಾದ ನಿಂಗಾದ. ಯಾಕ ಅಲ್ಲಿ ಹೋಗಿದ್ಲು?
ಇದ ಕಿಡ್ಡು ಅಂದ ಆಮೇಲೆ ಕೊಡು.
ನಾ ಇವತ್ತ ಥಿಂಕ್ ಮಾಡಿದ್ನ.
ಬಂತ ಸಾರಿ ಚಾಲು ಬತ್ತ ಮ್ಯಾಟ್ ಬರ ಕಿಡ್ಡು.
ಏನಾಯ್ತು? ಏನು ಸರ್ಪ್ರೈಸ್ ಇತ್ತ?
ಅಳಾತಿದ್ದಂತಲ ನೀ ಯಾಕೆ ಹೇಳ ಫಸ್ಟ್ ಸರ್ಪ್ರೈಸ್ ಕೊಡ್ತೇನೆ. ಹಾ
Thank you.
Love do.
ನಿಂದಾದ ನಿಂದಾದ
ನಿನ್ ನಿಂದ ಅದ ಅಕ್ಕ ನೋಡ್ಕೊಡ್ತಾಳ.
ನಿಂದಾದ.
ಇದೆಲ್ಲದಕ್ಕೂ ನಂಗೆ ಅಂತ ಚಾಲು ಮಾಡ್ತೈತಿ. ಇಬ್ಬರಿಗೂ ಸೇಮ್ ಐತಾ? ಹ್ಮ್
ಆಕೆಗೂನು.
ಹ್ಮ್ ಅಕ್ಕ ಅನ್ಬೇಕು.
The next day.
ನಿನ್ನೆಯ ಲಾಗ್ ಮುಂದಿನ ಕಂಟಿನ್ಯೂ ಭಾಗಕ್ಕೆ ಸ್ವಾಗತ ಸುಸ್ವಾಗತ. ಏನ್ ಮಾಡತ್ತೀರಿ ಶ್ವೇತಾರ?
ಏನಿಲ್ಲ, ನಿನ್ನೆ ಸ್ಪರ್ಶಾಂದ ಬುಧವಾರ ಕಲರ್ ಡ್ರೆಸ್ ಇತ್ತು, ಅದಕ್ಕೆ ಯೂನಿಫಾರ್ಮ್ ಇಸ್ತ್ರಿ ಮಾಡಿರಕಿಲ್ಲ, ಈಗ ಇಸ್ತ್ರಿ ಮಾಡಿದ್ವಿ.
ಹ್ಮ್ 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 ಹ್ಮ್
ನಮ್ಮ ಸ್ಪರ್ಶ ಅವ್ರದ್ದು ಡ್ರೆಸ್ ಅನ್ನ ಈಗ ಆಕೆಗೆ ರೆಡಿ ಮಾಡ್ಬೇಕು. ಕೆಳಗೆ ಹೋಗೋಣ. ಈಗ ಫಸ್ಟ್ ನಾಷ್ಟ ಮಾಡಿ ಬರೋಣ್ರಿ, ಇನ್ನ ಟೈಮ್ ಐತಿ, ಆಮೇಲೆ ಆಕೆಗೆ ರೆಡಿ ಮಾಡೋಣ ನಡ್ರಿ.
Okay, let's go.
Video ಮಾಡಾಕಂತ ಹೇಳಿ ರೆಡಿ ಆಗೀವಿ.
Full ready ಆಗ್ಯಾವಿ. ಅಲ್ಲಿ ಕಸದ ಗಾಡಿ ಬಂದ್ ನಿಂತೈತಿ.
ಗಾಡಿ ವಾಲ ಆಯಾ ದೇಖೋ ಕಚಡ ಲೇಕೆ ಆತೆ.
ಶ್ವೇತು ಒಳಗ್ ಹೋಗಿ ಮುಚ್ಕೊಂಡ್ ನಡಿ. ಮತ್ ನೀನ್ ಕರ್ಕೊಂಡ್ ನೀನ್ ಕರ್ಕೊಂಡ್ ಹೋಗಿ ಈಗ ನಡಿ.
ನಡಿ, ಮತ್ತೇನ್ ಕರ್ಕೊಂಡು ಹೋದಾರ. ನಡಿ ನಡಿ ನಡಿ
ನನ್ ಡೈಲಾಗ್ ನನಗ ತಿರ್ಗಿಸ್ಬೇಡ, ಬಾ ಒಳಗ್ ಬಾ ಹೋಗೋಣ ಬಾ.
ನಡಿ, ಬಿಟ್ಟು ಬರ್ತೇನೆ ನಡ್ರಿ ನಿಮ್ಮನ್ನ.
ಸುಮ್ ಬ್ಯಾಡ ಬಾ ಸೇತು, ನೀನ್ ನೋಡಿ ಮತ್ತ ಎತ್ಕೊಂಡ್ ಹೋಗಿ ಅವರು ಅಯ್ಯೋ ಕಸ ಬಿದ್ದೈತ್ ಬಾ ಅಂತ.
ಒಬ್ಬರಿಗೆ ಹೋಗಾಕ ಹೆದರಿಕೆ ಆಕೈತಿ. ಇಲ್ಲೇ ಕುಂದ್ರ ಕುಂದ್ರ,
ಬಾ ಒಳಗ್ ಕುಂಡ್ರ ಬಾ.
ನೀ ಕುಂದ್ರ.
ನೀ ಕುಂದ್ರ, ನಾ ಅಲ್ಲಿ ಹೊರಗೆ ಇರ್ತಾನೆ. ನೀನ್ ಕರ್ಕೊಂಡ್ ಹೋಗಿಗ್ಯಾರ ಮತ್ತ ಅವ್ರು.
ಹಾ, ಹೋಗ್ ಹೋಗ್ ಕರ್ಕೊಂಡು ಹೋಗ್ಯಾರ, ಹೋಗ್ ಹೋಗ್.
ಚಿಲ್ಕ ಆಯ್ತ ನಿನಗ. ಹ್ಮ್
ಒಂದೆರಡು ಮೂರು ರೀಲ್ ಮಾಡ್ಕೊಂಡ್ವಿ. ರೀಲ್ ಮಾಡ್ಕೊಂಡು ಈಗ ಹೊರಗೆ ಹೋಗುದೈತಿ, ಅರ್ಜೆಂಟ್ ಸ್ವಲ್ಪ ಕೆಲಸ ಬಂತ. ನಮ್ಮ ಸ್ಪರ್ಶ ಅವ್ರನ್ನ ಕರ್ಕೊಂಡ್ ಬರ್ಬೇಕ, ಪಪ್ಪ ಕರ್ಕೊಂಡ್ ಬರ್ತೇನೆ ಅಂದಾರ ಹನ್ನೆರಡುವರೆಗೆ. ಈಗ ಹನ್ನೆರಡು ಗಂಟೆ ಆಗೈತಿ ಟೈಮ್.
ಎಸ್
ನಡ್ರಿ ಹೋಗ್ ಬರೋಣ. ಮಳಿ ಒಂದ್ ಕಡಕತ್ ಬಿಟ್ಟಿತ್, ಬೈಕ್ ತಗೊಂಡ್ ಹೋಗ್ಬೇಕಂತ ಮಾಡಿದ್ವಿ, ಬಟ್ ಮತ್ ಸಣ್ಣಗ ಮಳಿ ಸ್ಟಾರ್ಟ್ ಆಗೈತಿ.
ಅಲ್ಲ, ನಾವ್ ಈ ರೇನ್ಕೋಟ್ ತಗೊಂಡಿದ್ದೆ ಮಳಿ ಸಲುವಾಗಿ.
ಕಂಟಿನ್ಯೂ ಮಳಿ ಐತೆ ಐತಿ ಮಳಿ ಸಲುವಾಗಿ.
ಆಕ್ಚುಲಿ ನಂಗೆ ಮಳ್ಯಾಗ ಅಡ್ಡಾಡಕ್ ಅಲರ್ಜಿ, ಸಾರಿ ಮಜಾ, ಬಟ್ ನನಗ ಬೈಕ್ ಮೇಲೆ ಅಡ್ಡಾಡಕ್ ನಂಗೆ ಭಾಳ ಇರಿಟೇಷನ್ ಆಕೈತಿ.
ಹೌದ್, ಇರಿಟೇಷನ್.
ಸೇಫ್ ಅಲ್ಲ ಅದ. ಅದಕ್ಕ
ಯಾಕ ಅದ ಮಳ್ಯಾಗ ಅಡ್ಡಾಡ್ಬೋದು, ಇಲ್ಲ ಅಂತಿಲ್ಲ. ಅದ್ ಹೆಂಗ ಆಕೈತಿ, ಒಂದ್ ದಿನ ಅಷ್ಟೇ ಚಂದ, ದಿನಾ.
ಹಾ ಆಮೇಲೆ ಏನಾಕೈತಿ, ಜ್ವರ ಬಂತ ಅದಾತ ಇದಾತ ಅಂದ್ರ ಭಾಳ ತ್ರಾಸ ಆಕೈತಿ.
ಹಾ
ಆಮೇಲೆ ಅದಲ್ದ ಇನ್ನೊಂದ್ ಏನ್ ಗೊತ್ತೇನ್ರಿ, ತೊಯ್ಸ್ಕೊಂಡ್ ನಾ ಆಫೀಸ್ಗೆ ಹೋಗಿದ್ನಲ್ಲ, ದಿವ್ಸ ಇಡೀ ಹಸಿ ಬೂಟ ಹಸಿ ಅರ್ಬಿಯಾಗ ಇರ್ಬೇಕಾಕಿತ್ತ.
ಹ್ಮ್ ಹಸಿ ಅರ್ಬಿ ಇರಿಟೇಷನ್ ಬಾಳ ಆಕೈತಿ.
ನಂಗೆ ರೇನ್ಕೋಟ್ ಹಾಕೊಳಕ್ ಆಕಿದ್ದಿಲ್ಲ.
ಹ್ಮ್
ರೇನ್ಕೋಟ್ ಹಾಕೊಂಡ್ರ ಮೈ ಎಲ್ಲ ಕೆರ್ಸೋದಾಕಿತ್ ನನಗ. ಅಪ್ಪಿ ಹೆಚ್ಚ ಕಡೆ ಒಂದ್ ಸ್ವಲ್ಪ ಗ್ಲಾಸ್ ಹರ್ಸ್ಬಿಡ್ ಮುಂದಿನ.
ಹಾ, ನಡ್ರಿ ಹೋಗ್ ಬರೋಣ.
ನೋಡ್ರಿ ಇಲ್ಲೇ ಕಾರ್ ಪಾರ್ಕಿಂಗ್ ಒಳಗ್ ಕಾರ್ ಹಚ್ಚಿದ್ವಿ. ಇದಕ್ಕೆ ಐವತ್ತು ರೂಪಾಯಿ ಕೊಟ್ವಿ. ಸೇಫ್ ಇರ್ತೈತಿ. ಇಲ್ಲ ಅಲ್ಲಿ ಇಲ್ಲಿ ಹಚ್ಚಿದ್ವಿ ಅಂದ್ರ ಮತ್ ಪೊಲೀಸರು ಎಬ್ಸ್ಕೊಂಡು ಹೋದ್ರಂದ್ರ ಪ್ರಾಬ್ಲಮ್.
ಹೌದು, ಎಷ್ಟ್ ದಿನ ಆತ ಸಿಟಿಗ್ ಬಂದ?
ಹೌದ, ಸಿಟಿ ಒಳಗ್ ಕಾರ್ ಹಚ್ಚಿ ಅಡ್ಡಾಡೋದಂದ್ರ ಒಂಥರ ಮಜಾ.
ಅವಾಗ ಎಷ್ಟ್ ಅಡ್ಡಾಡ್ತಿದ್ವಿ ಕರೆ ಛತ್ರಿ ತಂದಿಲ್ಲ.
ಛತ್ರಿ ಮತ್ತೀಗ ಮಳಿ ಬಂತಂದ್ರ ಅಲ್ಲಿಂದ ತೋಸ್ಕೊಂತ ಬರೋದ ಇಲ್ಲಿ ಮಟ್ಟ.
ತೋರ್ಸ್ಕೊ ತರ್ಲಿಲ್ಲ
ಆಯ್ತು ನೋಡ್ರಪ್ಪ. ನಾವು ಕಾರ್ ಗಾಡಿ ತೊಗೊಂಬಂದು ಉಪಯೋಗ ಆಗ್ಲಿಲ್ಲ. ಅದನ್ನ ಕಾರ್ ಗಾಡಿ ಪಾರ್ಕಿಂಗ್ನಾಗ ಹಚ್ಚೇವಿ. ನಮ್ಮ ಮೇಡಮ್ ಅವ್ರ ಛತ್ರಿನ ಬಿಟ್ಟು ಬಂದಾರ ನೆನಪಾರಿ. ಮಳೆಗಾಲದಾಗ ಛತ್ರಿ ನೆನಪು ಮಾಡುವಂತ ವಸ್ತು ಅಲ್ಲ ಅಲ್ಲ. ಈಗ ಇಲ್ಲಿ ಬಂದ ಜಾಕಿ ಶೋರೂಮ್ ಮುಂದೆ ನಿಂತೇವೆ ನೋಡ್ರಿ. ಇನ್ನೂ ಒಂದ್ ಸ್ವಲ್ಪ ಮುಂದೆ ಹೋಗ್ಬೇಕು, ಬಟ್ ಮೈ ಮಳಿ ಜೋರಾಗೈತಿ, ತೊಯ್ಸ್ಕೊಂತ ಹೋಗೋದ್ ಬ್ಯಾಡ ಅಂತ ಹೇಳಿ ನಿಂತೇವಿ ಇಲ್ಲಿ. ಹೌದಿಲ್ರಿ? ಹೋಗೋಣಂತ. ಟಾಪ್ ಆ್ಯಂಗಲ್ ಇಂದ ಹೇಳ್ರಿ ನೋಡೋಣ, ಇದು ಯಾವ ಏರಿಯಾದಾಗ ನಾವು ಬಂದ್ ನಿಂತೇವ ಅಂತೇಳಿ.
ಅಪ್ಪ ಎಲ್ಲೆಲ್ಲದಾರ? ಎಲ್ಲ ಎಲ್ಲದಾರ? ಶಕ ಶಕ ವೈರ್ ಐತಲ್ಲ, ದಾಟೋಗು ದಾಟ್ ನಡಿ.
ಪೀಕಬೂ ಡುಂಡು ಪೀಕಬೂ. ಹ್ಮ್ ಹ್ಮ್ ಟೈಮ್ ನೋಡ್ರಿ, ಬರೋಬ್ಬರಿ ಒಂಬತ್ತುವರೆ ಪೌಣೆ ಹನ್ನೊಂದು ಹಾಕುವಂತ ಇಲ್ಲಿ ಡಾನ್ಸ್ ಪ್ರೋಗ್ರಾಮ್ ನಡೆದೈತಿ ನಮ್ಮ ಸ್ಪರ್ಶ ಅವ್ರದ್ದು. ಏನ್ ಡಾನ್ಸ್ ಇದು? ಅಲ್ಲೇ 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 ಅಲ್ಲೇ. ಈಚೆ ಕಡೆ ಇದು ಧಾರಾವಾಹಿ ನಡೆದೈತಿ. ಯಾವ್ದಪ್ಪ ಅಂತಂದ್ರೆ ಇದು ಸೀತಾರಾಮ್ ಕಲ್ಯಾಣ,
ಬೀಳ್ತೀನಿ ನಾನು. ಹ್ಮ್ ಸೀತಾರಾಮ ಅಷ್ಟ.
ಸೀತಾರಾಮ್ ಅಷ್ಟೇ. ಓಕೆ, ಸೊ ನಮ್ಮ ಟಿವಿ ಬಾದಾಗೈತಂತೆ ಭಾಳ ಜನ ಅನ್ನತ್ತಿದ್ರು. ಈಗ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಒಂದ್ ಸೆಕೆಂಡ್ ಆನ್ ಆಫ್ ಮಾಡ್ತೇನೆ. ಈಗ ನೋಡ್ರಿ ಹೆಂಗ್ ಕ್ಲಿಯರ್ ಬರಾಕತ್ತು. ಯಾಕಂದ್ರೆ ಇದು ತರ್ಟಿ ಎಫ್ ಪಿ ಎಸ್ ನಾಗ ಶೂಟ್ ಆಗತೈತಿ. ಹಿಂಗ್ ಶೂಟ್ ಮಾಡಿದ್ನಂದ್ರ ಹಿಂಗ್ ನೋಡ್ರಿ, ಅಳಗಾಡ್ಸ್ದಾಗ ಬ್ಲರ್ ಬ್ಲರ್ ಕಾಣ್ತೈತಂತೆ. Thirty F P S shoot ಮಾಡಲ್ಲ, ಸಿಕ್ಸ್ಟಿ ಎಫ್ ಪಿ ಎಸ್ ಶಿಫ್ಟ್ ಮಾಡ್ತೇನೆ ತಡ್ರಿ. ನೀವು ನೋಡ್ರಿ ಹೆಂಗ್ ಪ್ಯಾನ್ ಮಾಡಿದ್ರು ಸ್ಮೂತ್ ಆಗಿರ್ತೈತಿ ಕ್ಯಾಮ್ರಾ.
ನೋಡಿ ಇದನ್ ತಗೊಂಬ.
ಬಟ್ ಟಿವಿ ಪಕ್ಕ ಪಕ್ಕ ಅಂತೈತಿ. ಏನ್ವಾ ಸುತ್ತಮ್ಮ, ಏನ್ ಮಾಡತ್ತಿ?
ಏನಿಲ್ಲ ನೋಡ್ರಿ, ಈಕಿದ ಉಗುರ್ನ್ಯಾಗ ಹೊಲಸ್ಕೊತಿತ್ತ, ಹೊಲಸ್ ತೆಗ್ಯಾತೀನಿ.
ಹ್ಮ್ ಈಕಿಂದ ಊಟ ಮಾಡ್ಸೋತ್ಲೆ ಇವತ್ತು ದೊಡ್ಡ ಸರ್ಕಸ್ ಆತ್ ನಮ್ದ.
ಕಾರ್ನ್ಯಾಗ ಕರ್ಕೊಂಡು ಹೋಗಿ ಊಟ ಮಾಡಿಸ್ಕೊಂಬರ್ಬೇಕು. ಒಟ್ಟ ಊಟ ಅಂದ್ರೆ ಬ್ಯಾಡಾಗಿತ್ತು ಆಕಿಗೆ.
ಹ್ಮ್
ಅದು ಒಂದೆರಡು ತುತ್ತು ಹೋತವಾಗ.
ಹ್ಮ್
ಇವತ್ತಿಂದ ನಿನ್ನಿದ ವ್ಲಾಗ್ ಅಂತೂ ನೋಡಿದ್ರೆ ನೀವು ಹೆಂಗೆ ಅನಿಸ್ತ ಮತ್ತು ಯಾಕೆ ನಿನ್ನೆ ವ್ಲಾಗ್ ಹಾಕಿಲ್ಲ ಅಂತ ಹೇಳಿ ನಾಳೆ ವಿಡಿಯೋ ಒಳಗೆ ಪೂರ್ತಿ ಡೀಟೇಲ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇವಂತ
ಹ್ಮ್ ಆಲ್ರೆಡಿ ಶಾರ್ಟ್ಕಟ್ನಾಗ ಹೇಳೇನಿ, ಅದನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಚಂದಾಗಿ ಹೇಳ್ತೇವಂತ.
ಶಾರ್ಟ್ಕಟ್ ಒಳಗೆ ಹೇಳ್ತಿ. ಹ್ಞೂ ಹೆಂಗೆ ಅನ್ಸ್ತು ನಿಮ್ಗೆ ಇವತ್ತಿನ ವ್ಲಾಗ್? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ವ್ಲಾಗನ್ನ ನಾನು ಇಲ್ಲಿ ಏನು ಮಾಡತ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ ಒಳಗೆ ಸಿಗೋಣಂತ. Love you all, bye, take care.
ಅಪ್ಪಿ ಉಮ್ಮ ಗುಂಡೆ ಹದೇ. ಓಕೆ, ಸೊ ಚಲ್, ಗುಡ್ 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 ನೈಟ್.